ಗೋಬಿ ಕಬಾಬ್ ಬಳಿಕ ಪಾನಿಪುರಿ ಪ್ರಿಯರಿಗೂ ಶಾಕ್. ಪಾನಿಪುರಿಗೆ ಬಳಸುವಂತಹ ಸಾಸ್ ಮತ್ತು ಮೀಠಾದಲ್ಲಿ ರಾಸಾಯನಿಕ ಅಂಶ. ಬೆಂಗಳೂರಿನ 49 ಪ್ರದೇಶಗಳ ಸ್ಯಾಂಪಲ್ ಸಂಗ್ರಹಿಸಲಾಯಿತು. 49 ಕಡೆ ಪಾನಿಪುರಿಗೆ ಬಳಸುವಂತಹ ಪದಾರ್ಥದಲ್ಲಿ ಕ್ಯಾನ್ಸರ್ ಅಂಶ ಕಂಡು ಬಂದಿದೆ. ಪಾನಿಪುರಿ ಪ್ರಿಯರಿಗೆ ಬಿಗ್ ಶಾಕ್ ಕೊಡುವಂತಹ ಸುದ್ದಿ ಇದು. ನೀವು ತಿನ್ನುವಂತಹ ಪಾನಿಪುರಿಗೆ ಬಳಸುವ ಸಾಸ್ ಮೀಠಾದಲ್ಲಿ ರಾಸಾಯನಿಕ ಅಂಶ ಇದೆ, ಅದು ಕ್ಯಾನ್ಸರ್ ಅಂಶ. ಶೀಘ್ರದಲ್ಲೇ ಪಾನಿಪುರಿಗೆ ಬಳಸುವಂತಹ ಸಾಸ್ ಮೀಠಾ ಬ್ಯಾನ್. ಈ ಬಗ್ಗೆ ಆಹಾರ ಇಲಾಖೆ ಸಿದ್ಧತೆಯನ್ನು ಮಾಡಿಕೊಳ್ತಾ ಇದೆ. ಗೋಬಿ ಮತ್ತು ಕಬಾಬ್ಗೆ ಬಳಸುವ ಕೃತಕ ಬಣ್ಣವನ್ನ ಈಗಾಗಲೇ ಬ್ಯಾನ್ ಮಾಡಲಾಗಿದೆ. ಈಗ ಬೆಂಗಳೂರಿನ 49 ಪ್ರದೇಶಗಳಲ್ಲಿ ಸ್ಯಾಂಪಲ್ ಸಂಗ್ರಹಿಸಿದಾಗ ಸಾಸ್ ಮತ್ತು ಮೀಠಾದಲ್ಲಿ ರಾಸಾಯನಿಕ ಅಂಶ ಪತ್ತೆಯಾಗಿದ್ದು ಅದು ಕ್ಯಾನ್ಸರ್ ಕಾರಕ ಆಗಿದೆ. 5 ಬಗೆಯ ಪದಾರ್ಥಗಳಲ್ಲಿ ಕ್ಯಾನ್ಸರ್ ಕಾರಕ ಅಂಶ ಪತ್ತೆಯಾಗಿದ್ದು ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಇಲಾಖೆ ಪರಿಶೀಲನೆ ನಡೆಸಿದಾಗ ಕಂಡು ಬಂದಂತಹ ಸತ್ಯ ಇದು. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ರಿಪೋರ್ಟರ್ ಮಮತಾ, ಈಗ ಸಂಪರ್ಕದಲ್ಲಿದ್ದಾರೆ. ಮಮತಾ, ಗೋಬಿ ಕಬಾಬ್ನಲ್ಲಿ ಕೃತಕ ಬಣ್ಣ ಬಳಕೆ ಮಾಡ್ತಾರೆ ಅಂತ ಅದನ್ನ ಬ್ಯಾನ್ ಮಾಡಿದ್ದಾಯ್ತು. ಈಗ ನೋಡ್ತಾ ಹೋದ್ರೆ ಪಾನಿಪುರಿಯಲ್ಲೂ ಕೂಡ ಕ್ಯಾನ್ಸರ್ ಕಾರಕ ಅಂಶನ ಏನ್ ಡೀಟೇಲ್ಸ್ಗಳು ಲಭ್ಯ ಆಗ್ತಾ ಇದೆ? ಈ ಸ್ಯಾಂಪಲ್ ಸಂಗ್ರಹದ ವೇಳೆ ಏನ್ ಪತ್ತೆಯಾಗಿರುವಂಥದ್ದು?
ಪ್ರತಿಮಾ, ಏನು ತುಂಬಾ ಪಾನಿಪುರಿ ಅಂತಂದ್ರೆ ಪ್ರತಿಯೊಬ್ಬರಿಗೂ ಕೂಡ ತುಂಬಾ ಇಷ್ಟವಾದಂಥದ್ದು. ಹಾಗಾಗಿ ಪ್ರತಿಯೊಬ್ಬರು ಕೂಡ ಪಾನಿಪುರಿಯನ್ನ ತಿಂತಾರೆ. ಆದ್ರೆ ಪಾನಿಪುರಿಯಲ್ಲೂ ಕೂಡ ಅಂದ್ರೆ ಅದಕ್ಕೆ ಬಳಸುವಂತಹ ಕೆಲವೊಂದು ಪದಾರ್ಥಗಳಲ್ಲಿ ಕೆಮಿಕಲ್ ಇದೆ ಅನ್ನುವಂಥದ್ದು ಈಗಾಗಲೇ ಗೊತ್ತಾಗಿರುವಂಥದ್ದು. ಈಗಾಗಲೇ ನಾವು ನೋಡಿದ್ವಿ ಪ್ರತಿಮಾ, ಕಬಾಬ್ ಇರ್ಬೋದು, ಹಾಗೇನೆ ಗೋಬಿಯಲ್ಲಿ ಏನು ಬಳಸುವಂತಹ ಕೆಲವೊಂದು ವಿಷಕಾರಕ ಅಂಶಗಳು ಅದರಲ್ಲಿ ಇದೆ, ಅದು ಕ್ಯಾನ್ಸರ್ಗೆ ಕಾರಣ ಆಗುತ್ತೆ ಅನ್ನುವಂತಹ ಹಿನ್ನೆಲೆಯಲ್ಲೇ ಈಗಾಗಲೇ ಅದೆಲ್ಲವನ್ನು ಕೂಡ ಅಂದ್ರೆ ಅದಕ್ಕೆ ಬಳಸುವಂತಹ ಕಲರ್ ಅನ್ನ ಈಗಾಗಲೇ ಬ್ಯಾನ್ ಮಾಡಲಾಯಿತು. ಅದಾದ ಬಳಿಕ ಈಗ ಏನು ಇದು ಪಾನಿಪುರಿ ವಿಚಾರ ಬಂದಿರುವಂತದ್ದು. ಅಂತಂದ್ರೆ ಎಲ್ಲೆಲ್ಲಿ ಪಾನಿಪುರಿ ಅಂದ್ರೆ ಬೆಂಗಳೂರಿನ ಹಲವಾರು ಕಡೆಗಳಲ್ಲಿ ಪಾನಿಪುರಿ ಮಾರಾಟವಾಗ್ತಾ ಇದ್ದಂತಹ ಸಂದರ್ಭದಲ್ಲಿ ಅದರ ಮಾದರಿಗಳನ್ನ ಏನು ಟೆಸ್ಟ್ಗೆ ಕೊಟ್ಟಿರುವಂತದ್ದು ಆರೋಗ್ಯ ಇಲಾಖೆ. ಈಗಾಗಲೇ ಏನು ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಇಲಾಖೆ ಈ ಒಂದು ಪಾನಿಪುರಿ ಮಾದರಿಗಳನ್ನ ಈಗಾಗಲೇ ಟೆಸ್ಟ್ ಕೂಡ ಮಾಡಿದೆ. ಟೆಸ್ಟ್ ಮಾಡುವಂತಹ ಸಂದರ್ಭದಲ್ಲಿ ಆರೋಗ್ಯಕ್ಕೆ ಹಾನಿಕರ ಆಗುವಂತದ್ದು ಅಂದ್ರೆ ಆ ಒಂದು ಏನು ಅದಕ್ಕೆ ಸಾಸ್ ಇರ್ಬೋದು, ಅದಕ್ಕೆ ಬಳಸುವಂತಹ ಮೀಟಾ ಖಾರದ ಪುಡಿ ಏನು ಬಳಕೆ ಮಾಡ್ತಾರೆ ಅದರಲ್ಲಿ ಕೆಲವೊಂದು ವಿಷಕಾರಕ ಅಂಶಗಳು ಅಂದ್ರೆ ಅದು ಪೂರ್ಣವಾಗಿ ಕ್ಯಾನ್ಸರ್ಗೆ ಕಾರಣವಾಗುವಂತಹ ಕೆಲವೊಂದು ರಾಸಾಯನಿಕ ಅಂಶಗಳು ಪತ್ತೆ ಆಗಿರುವಂತದ್ದು ಸದ್ಯಕ್ಕೆ, ಅಂದ್ರೆ ಈಗ ಮೇಲ್ನೋಟಕ್ಕೆ ಪತ್ತೆ ಆಗಿರುವಂತದ್ದು. ಹಾಗಾಗಿ ಈ ಒಂದು ಹಿನ್ನೆಲೆಯಲ್ಲಿ ಇದು ಪಾನಿಪುರಿಗೆ ಬಳಕೆ ಮಾಡುವಂತಹ ಕಲರು ಕೂಡ ಇದನ್ನ ಬ್ಯಾನ್ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಈಗಾಗಲೇ ಆರೋಗ್ಯ ಇಲಾಖೆಗೆ ಈ ರಿಪೋರ್ಟ್ ಅನ್ನ ಆರೋಗ್ಯ ಇಲಾಖೆಗೆ ಕೂಡ ಈಗಾಗಲೇ ಕೊಟ್ಟಿರುವಂತದ್ದು. ಅಂದ್ರೆ ಏನು ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಇಲಾಖೆ ಈಗಾಗಲೇ ಒಂದು ಏನು ರಿಪೋರ್ಟ್ ಅನ್ನ ಆರೋಗ್ಯ ಇಲಾಖೆಗೆ ಕೊಟ್ಟಿದೆ. ಆರೋಗ್ಯ ಇಲಾಖೆ ಈಗಾಗಲೇ ಗೋಬಿ ಮತ್ತೆ ಏನು ಕಬಾಬ್ ಬಳಕೆಗೆ ಬಳಸ್ತಿದ್ದಂತಹ ಕಲರ್ನ ಏನಿದೆ ಅದನ್ನ ಬ್ಯಾನ್ ಮಾಡಿದೆ. ಸೊ ಅದರ ಜೊತೆಗೆ ಈಗ ಇನ್ನೊಂದು ಏನು ಪಾನಿಪುರಿಗೆ ಬಳಕೆ ಮಾಡಿದಂತಹ ಕಲರನ್ನು ಕೂಡ ಬ್ಯಾನ್ ಮಾಡೋದಿಕ್ಕೆ ಅಂತೇಳಿ ಈಗಾಗಲೇ ತಯಾರಿಯನ್ನು ಕೂಡ ಮಾಡ್ಕೊಂಡಿದೆ. ಅಂದ್ರೆ ಆಹಾರ ಇಲಾಖೆಯಿಂದ ಬಂದಿರುವಂತಹ ಕೆಲವೊಂದು ರಿಪೋರ್ಟ್ ಅನ್ನ ಆರೋಗ್ಯ ಇಲಾಖೆ ಕೂಡ ಅದನ್ನ ತಯಾರಿ ಮಾಡ್ತಾ ಇದೆ.
Okay
ಇದರಲ್ಲಿ ಯಾವ ರೀತಿಯ ಅಂಶಗಳಿದಾವೆ ಮತ್ತೆ ಯಾವ ರೀತಿ ಬಳಕೆ ಆದ್ರೆ ಯಾವ ರೀತಿ ಆರೋಗ್ಯಕ್ಕೆ ಹಾನಿಕರ ಆಗುತ್ತೆ ಅನ್ನೋದನ್ನ ಎಲ್ಲವನ್ನೂ ಕೂಡ ಈಗಾಗಲೇ ರೆಡಿ ಮಾಡ್ಕೊಂತಾ ಇದೆ.
okay
ಇನ್ನೇನು ಕೆಲವೇ ದಿನಗಳಲ್ಲಿ ಈ ಒಂದು ಪಾನಿಪುರಿಗೆ ಬಳಕೆ ಮಾಡುವಂತಹ ಕೆಲವೊಂದು ಏನು ಅಂಶಗಳೇನಿದಾವೆ ಅದನ್ನು ಕೂಡ ಈಗ ಬ್ಯಾನ್ ಮಾಡೋದಿಕ್ಕೆ ಅಂತ ಹೇಳಿ ಈಗಾಗಲೇ ಸಿದ್ಧತೆಯನ್ನ ನಡೆಸ್ತಾ ಇದೆ Pratima.
right Mamata, thank you Mamata ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.